ನಮಸ್ಕಾರ ಸ್ನೇಹಿತರೆ, ನಾವು ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರುತ್ತೇವೆ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಯೂಟ್ಯೂಬ್ ಬಗ್ಗೆ ಬಹಳಷ್ಟು ವಿಷಯಗಳು ನಮಗೆ ಗೊತ್ತಿರೋದಿಲ್ಲ. copyright claim ಅಂದ್ರೇನು, copyright strike ಅಂದ್ರೆ ಏನು, ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಂದರೆ ಏನು, ಇವೆಲ್ಲದರ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ. ಇಂತಹ ಸಮಯದಲ್ಲಿ ಅಂದರೆ ಏನೂ ಗೊತ್ತಿಲ್ಲದೆ ಚಾನಲ್ ಸ್ಟಾರ್ಟ್ ಮಾಡಿ ಕೆಲಸ ಮಾಡ್ತಿರುವಾಗ ಸಡನ್ ಆಗಿ ಚಾನಲ್ ಮೇಲೆ ಸ್ಟ್ರೈಕ್ ಬಂದ್ಬಿಡ್ತು. ಏನೂ ಗೊತ್ತಿಲ್ಲದೆ ಇರುವ ಸಮಯದಲ್ಲಿ ಸ್ಟ್ರೈಕ್ ಅಂತ ಚಾನಲ್ ಮೇಲೆ ಬಂದಾಗ ಕಂಡಾಗ ಗಾಬರಿಗೊಳ್ಳುತ್ತೇವೆ. ಏನು ಮಾಡಬೇಕು ಅಂತ ಗೊತ್ತಾಗೋಲ್ಲ, ತೋಚೋಲ್ಲ. ಹಾಗೆ ಗೊತ್ತಿಲ್ಲದೆ ಕೆಲಸ ಮಾಡ್ತಾ ಹೋದರೆ ಚಾನಲ್ ಮೇಲೆ 3 ಕಾಪಿರೈಟ್ ಬಂದರೆ ಚಾನಲ್ ಡಿಲೀಟ್ ಆಗಿಬಿಡುತ್ತೆ. ಮುಂದೆ ಆ ಚಾನಲ್ ಮೇಲೆ ಕೆಲಸ ಮಾಡಲಿಕ್ಕೆ ಆಗಲ್ಲ. ಸೊ ಈ ಸಮಸ್ಯೆ ಮುಂದೆ ಆಗಬಾರ್ದು ಅಂದರೆ ಈ ವಿಡಿಯೋ ನೋಡಿ. ಈ ವಿಡಿಯೋದಲ್ಲಿ ನಿಮಗೆ ನಾನು ಈ ಎಲ್ಲ ಸ್ಟ್ರೈಕ್ನಿಂದ ನಾವು ಚಾನಲ್ ಹೇಗೆ ಸೇಫ್ ಇಟ್ಕೊಳ್ಬಹುದು ಅದು ಹೇಳಿಕೊಡ್ಲಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಮತ್ತು ಇನ್ಫಾರ್ಮೇಟಿವ್ ಆಗಿದೆ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಮಾತ್ರ ಪೂರ್ತಿ ನೋಡಿ, ಓಡಿಸಿ ಓಡಿಸಿ ನೋಡಬೇಡಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಜೊತೆಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಇಂತಹುದೇ ಯೂಸ್ಫುಲ್ ಕಂಟೆಂಟ್ ನಿಮಗೆ ನೋಡಲು ಮುಂದೆಯೂ ನಮ್ಮ ಈ Kannada Creator Guide ಚಾನಲ್ ಮೇಲೆ ಸಿಗಲಿದೆ ಸ್ನೇಹಿತರೆ. ಸೊ ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, copyright claim, copyright strike ಮತ್ತೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಇವುಗಳು ಬೇರೆ ಬೇರೆ ಆಗಿವೆ. ಸೊ ಮೊಟ್ಟ ಮೊದಲು ನಾವು copyright claim ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೋಡಿ, ನಿಮ್ಮ ಚಾನೆಲ್ ಮೇಲೆ copyright claim ಅಂತ ಬಂದ್ರೆ ಇದರಿಂದ ನಿಮ್ಮ ಚಾನೆಲ್ಗೆ ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ, ಇದರಿಂದ ಚಾನೆಲ್ಗೆ ಎಫೆಕ್ಟ್ ಆಗಲ್ಲ. ಸೊ ಇದು ಯಾವಾಗ ಬರುತ್ತೆ ಅಂದ್ರೆ, ನೀವೇನಾದರೂ ಬೇರೆಯವರ ಮ್ಯೂಸಿಕ್ ನಿಮ್ಮ ವಿಡಿಯೋದಲ್ಲಿ ಬಳಸಿದ್ರೆ ಅಂತಹ ಸಮಯದಲ್ಲಿ ಈ copyright claim ಬರುತ್ತೆ. ಏನೋ ಒಂದು ವಿಡಿಯೋ ಮಾಡುವಾಗ ವಿಡಿಯೋದಲ್ಲಿ ನೀವೇ ಮ್ಯೂಸಿಕ್ ಬಳಸಿದ್ರೆ, ಇಲ್ಲ ಎಲ್ಲೋ ಒಂದು ವ್ಲಾಗ್ ಶೂಟ್ ಮಾಡ್ತಾ ಇರ್ತೀರಾ, ಆಗ ಹಿಂದೆ ಎಲ್ಲೋ ಒಂದು ಹಾಡು ಪ್ಲೇ ಆಗ್ತಾ ಇರುತ್ತೆ, ಅದು ಕೂಡ ನಿಮ್ಮ ವ್ಲಾಗ್ನಲ್ಲಿ ಬಂದಾಗ ಅದರ ಕಂಟೆಂಟ್ ID match ಆಗಿ ಕ್ಲೇಮ್ ಬಂದ್ಬಿಡುತ್ತೆ. ಸೊ ಇದು ಬಂತು, ನಿಮ್ಮ ಚಾನೆಲ್ ಮಾನಿಟೈಸ್ ಆಗಿತ್ತು ಅಂದರೆ ನಿಮ್ಮ ಚಾನೆಲ್ ಮೇಲೆ ಈ ವಿಡಿಯೋದಿಂದ ಆದ ಅರ್ನಿಂಗ್ ಆ ಹಾಡಿನ ಓನರ್ ಯಾರಿರ್ತಾರೋ ಅವರಿಗೆ ಹೋಗುತ್ತೆ. ನಿಮ್ಮ ಚಾನೆಲ್ ಇನ್ನೂ ಮಾನಿಟೈಸ್ ಆಗಿಲ್ಲ, ಮಲ್ಟಿಪಲ್ copyright claim ನಿಮ್ಮ ಚಾನೆಲ್ ಮೇಲೆ ಇದ್ದರೆ ಚಾನೆಲ್ ಮಾನಿಟೈಸೇಷನ್ಗೆ ಸಮಸ್ಯೆ ಆಗುತ್ತೆ. ಅಲ್ಲಿ ರೀಯೂಸ್ಡ್ ಕಂಟೆಂಟ್ ಅಂತ ಬಂದು ಬಿಡುತ್ತೆ, ಚಾನೆಲ್ ಮಾನಿಟೈಸ್ ಆಗಲ್ಲ. ಚಾನೆಲ್ಗೆ ಏನೂ ಸಮಸ್ಯೆ ಆಗಲ್ಲ, ಬಟ್ ಅರ್ನಿಂಗ್ ಮಾಡಲಿಕ್ಕೆ ಆಗಲ್ಲ. ಅರ್ನಿಂಗ್ ಆದರೆ ಆ ಹಾಡಿನ ಓನರ್ಗೆ ಹೋಗುತ್ತೆ. ಸೊ ಇದು copyright claim. ಇನ್ನು copyright strike ಬಗ್ಗೆ ನೋಡೋದಾದ್ರೆ ಸ್ನೇಹಿತರೆ, ಇದು ನಿಮಗೆ ನೀವೇನಾದರೂ ಬೇರೆಯವರ ಕಂಟೆಂಟ್ ಅಂದರೆ ಬೇರೆಯವರು ಮಾಡಿದ ವಿಡಿಯೋವನ್ನು ಡೈರೆಕ್ಟ್ ಡೌನ್ಲೋಡ್ ಮಾಡಿಕೊಂಡು, ಸಪೋಸ್ ಈ ನನ್ನ ವಿಡಿಯೋ, ಇದು ನಡೀತಿರೋ ವಿಡಿಯೋ ಡೈರೆಕ್ಟ್ ಡೌನ್ಲೋಡ್ ಮಾಡಿಕೊಂಡು ನೀವು ಯೂಸ್ ಮಾಡಿದರೆ, ಬೇರೆಯವರ ಯಾರದೇ ವಿಡಿಯೋ ಆಗಲಿ, ಫೋಟೋ ಆಗಲಿ, ಲೋಗೋ ಆಗಲಿ, ಆ ಓನರ್ ಪರ್ಮಿಷನ್ ಇಲ್ಲದೆ ಬಳಸಿದರೆ, ಬೇರೆಯವರ ಪ್ರಾಪರ್ಟಿಯವರ ಪರ್ಮಿಷನ್ ಇಲ್ಲದೆ ಬಳಸಿದರೆ ಆ ವ್ಯಕ್ತಿ ನಿಮಗೆ ಸ್ಟ್ರೈಕ್ ಕೊಡ್ತಾನೆ. ನೀವು ಕೂಡ ನಿಮ್ಮ ವಿಡಿಯೋ ಯಾರಾದರೂ ಬಳಸಿದರೆ ಆ ವಿಡಿಯೋ ಮೇಲೆ ಸ್ಟ್ರೈಕ್ ಕೊಡಬಹುದು. ಸೊ ಈ ಸ್ಟ್ರೈಕ್ನಿಂದ ನಿಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ. 3 ಸ್ಟ್ರೈಕ್ 90 ದಿನದ ಒಳಗೆ ಬಂದರೆ ಚಾನಲ್ ಡಿಲೀಟ್ ಆಗಿ ಬಿಡುತ್ತೆ. ಇದು ನೀವು ಗಮನದಲ್ಲಿ ಇಟ್ಟುಕೊಂಡು ಬೇರೆಯವರ ಪ್ರಾಪರ್ಟಿ ಬಳಸಬೇಕು ಸ್ನೇಹಿತರೆ. ಇನ್ನು ಒಮ್ಮೊಮ್ಮೆ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಬೇರೆಯವರ ವಿಡಿಯೋ, ಫೋಟೋ, ಮ್ಯೂಸಿಕ್ ಏನೇ ಬಳಸಿದ್ರೂ ಕೂಡ ಸ್ಟ್ರೈಕ್ ಕೊಡಲ್ಲ, ಬರಲ್ಲ. ಹಾಗಾದಾಗ ನೀವೇನು ಮಾಡ್ತೀರಾ, ಮೇಲಿನ ಮೇಲೆ ಅದನ್ನು ಬಳಸಲಿಕ್ಕೆ ಶುರು ಮಾಡ್ತೀರಾ. ಚಾನಲ್ ಮೇಲೆ ಅಂಥದ್ದೇ ವಿಡಿಯೋ ಜಾಸ್ತಿ ಇರುತ್ತೆ, ಅದರಿಂದ ಚಾನಲ್ ಗ್ರೋ ಆಯಿತು, ಒಳ್ಳೆ ವ್ಯೂಸ್ ಬರ್ತಾ ಇತ್ತು, ತುಂಬ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಆಗ ಆ ಕಂಟೆಂಟ್ ಓನರ್ ಏನು ಮಾಡ್ತಾನೆ, ಸ್ಟ್ರೈಕ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮಲ್ಟಿಪಲ್ ಸ್ಟ್ರೈಕ್ ಬಂದರೆ ಚಾನಲ್ ಡಿಲೀಟ್ ಆಗುತ್ತೆ, ಇದು ಅವನಿಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಸ್ಟ್ರೈಕ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ. ಮೊದಲು ಒಂದು ಸ್ಟ್ರೈಕ್ ಕೊಡ್ತಾನೆ, ಆಮೇಲೆ ಮತ್ತೊಂದು ಸ್ಟ್ರೈಕ್ ಕೊಟ್ಟು ಹಣ ಡಿಮ್ಯಾಂಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಪರ್ಯಾಯ ಮಾರ್ಗ ಇರಲ್ಲ, ಚಾನಲ್ ಕಳ್ಕೋಬೇಕು ಒಂದು, ಇಲ್ಲ ಅವನ ಡಿಮ್ಯಾಂಡ್ ಒಪ್ಪಬೇಕು ಒಂದು. ಸೊ ಈ ರೀತಿ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಬೇರೆಯವರ ಕಂಟೆಂಟ್ ಬಳಸೋ ಮೊದಲು ಯೋಚನೆ ಮಾಡಿ. ಈಗಾಗಲೇ ಬಳಸಿದ್ರೆ ತೆಗೆದು ಹಾಕ್ಬಿಡಿ ಸೇಫ್ ಆಗಿ, ಓಕೆನಾ? ಇನ್ನು ಸ್ನೇಹಿತರೆ ಬರುತ್ತೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್. ಈ ಸ್ಟ್ರೈಕ್ ಸ್ವತಃ ಯೂಟ್ಯೂಬ್ ಕೊಡುತ್ತೆ. ನೀವೇನಾದರೂ ಯೂಟ್ಯೂಬ್ನ ಷರತ್ತುಗಳನ್ನು ಉಲ್ಲಂಘನೆ ಮಾಡಿದರೆ ಈ ಸ್ಟ್ರೈಕ್ ಯೂಟ್ಯೂಬ್ ನಿಮ್ಮ ಚಾನಲ್ ಮೇಲೆ ಕೊಡುತ್ತೆ. ಇಲ್ಲಿಯೂ ಕೂಡ ಒಂದೇ ಪಾಲಿಸಿಯನ್ನು 3 ಬಾರಿ ಉಲ್ಲಂಘನೆ ಮಾಡಿದರೆ ಚಾನಲ್ ಡಿಲೀಟ್ ಮಾಡುತ್ತೆ ಯೂಟ್ಯೂಬ್. ಸೊ ಯೂಟ್ಯೂಬ್ನ ಕಮ್ಯುನಿಟಿ ಗೈಡ್ಲೈನ್ ತಿಳ್ಕೊಂಡು ಚಾನಲ್ ಮೇಲೆ ವಿಡಿಯೋ ಅಪ್ಲೋಡ್ ಮಾಡೋದು ಒಳಿತು ಸ್ನೇಹಿತರೆ. ಸೊ ಸ್ನೇಹಿತರೆ, ಈ ಸ್ಟ್ರೈಕ್ ಬಗ್ಗೆ ಇನ್ನೂ ವಿಸ್ತಾರವಾಗಿ ತಿಳ್ಕೋಬೇಕು, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯ ವಿಡಿಯೋ ಬೇಕು ಅಂತಾದರೆ ಅನಿಸಿದ್ರೆ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಅಂದರೆ ಒಂದೊಂದು ಸ್ಟ್ರೈಕ್ ಬಗ್ಗೆ ವಿಸ್ತಾರವಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ವಿಡಿಯೋ ಲೈಕ್ ಮಾಡಿ. ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಸ್ನೇಹಿತರೆ, ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಸ್ನೇಹಿತರೆ.